ಉಸ್ಕೋಬೇಕ ಅನ್ನೋದ್ರ ಒಳಗ ಗದ್ದಲ ಬ್ಯಾರೆ ಎದ್ದೈತಿ. ಗದ್ದಲ ಗುರುಲಿಂಗಪ್ಪನ ಜೀವಂತ ದೇವರ ಇವ್ರನ್ನ ಗುದ್ದೈತಿ. ಇದ್ದ ದೇವರ ಇದ್ದಲ್ಲಿ ಮರ್ತ ಬಿದ್ದ ದೇವರ ನೆನ್ಸುದಾತು. ಮುದ್ದಲ ಮುಳುಗು ಹೊತ್ತ ಬಂದದ ಎಂತ ಪದ್ಧತಿ. ಹೌದು, ಮುದ್ದಲ ಮುಳುಗು ಹೊತ್ತ ಬಂದದ ಎಂತ ಪದ್ಧತಿ. ಹೇ ಪದ್ಧತಿ ಅಂತೂ ಮುನಿಗೆ ಹೋತ, ಮುದ್ದತಿ ಮಾತ್ರ ಸನೇಕ ಬಂತು. ಆ ಮಾಯದ ಬಲಿಯ ಜಗತ್ತಕ್ಕೆಲ್ಲ ಸುತ್ತ ಹಾಕೈತಿ. ಮಾಯದ ಏಳನೇ ಪರದಿ ಒಳಗ ಹೇಸಿ ಮನಸ್ಸು ಹೊಕ್ಕೈತಿ. ಕಾಯ್ದೆ ನ್ಯಾಯ ಮಾಡೋ ಪುಣ್ಯಾತ್ಮಗ ಕಳ ಸಿಕ್ಕೈತಿ. ಆ ಸಿಕ್ಕ ದಿನಸ ಕಳದರ ಹೋತು, ಕಳದರ ಉಳದರ ಮುಕ್ತಿ ಆತು. ಉಳದ ವಸ್ತು ಉಳಿದಾಗ ಉಳದತ್ತ ಬಹಳ ಜಾಕೈತಿ. ಹೌದು, ಉಳದ ವಸ್ತು ಉಳಿದಾಗ ಉಳಿದತ್ತ ಬಹಳ ಜಾಕೈತಿ. ಏ ಜಾಕಿಲಿ ಇರುವ ಮಾತವಿದು ಬೇಕಾದವರಿಗೆ ಸಲ್ಲಬಹುದು. ಆ ಬ್ಯಾಡ ಅನ್ನುವ ಬಡವಗ ಬಡತನ ಎಂದ ಹಿಂಗೈತಿ. ಬಡವ ದುಡಿದು ಕೂಲಿನ ಕುಳಿತು ವಿಧಿನ ನುಂಗೈತಿ. ನುಂಗಿದ ಬಳಕ ಯಾರೇನ ಕೇಳಬೇಕ ನಿಮ್ಮದ ಹಂಗ ಐತಿ. ಹಂಗೋ ಹಿಂಗೋ ಅನ್ಲಿಕ್ಕೇನ ಹೆಂಗನಾದರ ಗೆದ್ದವ ನಾನು. ಮಂಗನಾಗೆ ಶಂಗ ಸಾಗ ಒಂದೇ ಲಿಂಗೈತಿ. ಹೌದು, ಮಂಗನಾಗೆ ಶಂಗ ಸಾಗ ಒಂದೇ ಲಿಂಗೈತಿ. ಲಿಂಗ ಇಲ್ಲದ ಅಡಮುಟವಿದ್ದ ಭವಿಗೆ ಕರ್ಕೊಂಡು ಹೋದೋ ಗವಿಗೆ, ಮುರುವ ಚುಚ್ಚಿ ಕಿವಿಗೆ ಕರಾರ ಮೈಲಿಗೆ. ಐದು ಹೆಂಗ ತಿಳಿತ ಪ್ಯಾಲಿಗೆ.
ಪ್ಯಾಲಿ ಕರದ ಒಯ್ದಾರ ದೇವರ ಕೋಲಿಗೆ ಒಲ್ಲಂದ್ರ ಬಾಲಿಗೆ ಬಿದ್ದಿತ್ತು ಕಾಲಿಗೆ ಅತಿತ್ತ ಕೋಗೆ ಕೋ
ಕೂಗಿ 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 ಕೂಗಿ
ಆ ಕೂಟ ಕೂಡಲಾರದೀಕಿ ಬಸರಾಗೆ.
ಅಗಿ ಅಗಿ ಅಗಿ
ಹೇ ಬಸರಾದಕಿ ಬಸರಾದ್ಲ ಕಾಸರು ಜೇನಿತ ಗುರು ಬಸವಗ. ಹಾ ಹುಣ್ಣ ಜೇನಿನ ಹುಟ್ಟಿನಂಗ ಜೋತ ಬಿದ್ದೈತಿ.
ನಂಗ
ಶಾನ್ಯ ಡಾಕ್ಟರ್ ಅಂದ್ರ ಮಾಯದ ಗಾಯ ಭೀಮೋ ಮುದ್ದತ್ತಿ ನೊಣ ಕಡದ ನಾಶಿ ರಾಡಿ ಬ್ಯಾನ್ಯಾಗ ಮುಣ ಮುಣ ಗೆದ್ದೈತಿ. ಆ ಇದ್ದ ದೇವರ ಇದ್ದಲಿ ಮಾಡ್ತಾ ಬಿದ್ದ ದೇವರ ನೆನ್ಸುವುದಾತು ಮುದ್ದಲ ಮಲಗು ಹೊತ್ತ ಬಂದದ ಎಂತ ಪದ್ಧತಿ.
ಹಾಗೆ
ಹೇ ನಿಮ್ಮ ಅಗಲಾಗ ಕತ್ತಿ ಬಿದ್ದವ ಮಂದಿ ಅಗಲನ ತಗೋತೀರಿ. ಹಾ ನೊಣ ಹೆಣಕ ಬಿಟ್ಟಿದ್ದಲ್ಲ ಗಟ್ಟಿ ನೆನಪ ಹಿಡಿಯಾರೇ. ಯಾಣ ಗೋರಿಗೆ ಹೋತು ಜೀವ ಹೋಯ್ತು ದೇವರ ಕಡಿಗಿರಿ. ದೇವರ ಸರ್ವರಲ್ಲಿ ನಿಮ್ಮ ಕಾಲ ನೀವೇ ಹಿಡೀರಿ. ಆ ಕಾಲಿಗೆ ಕಾಲ ಏಸ ಕಾಲ ಕಾಲಿಗೆ ಅದು ಆರರ ಬಾಲ ಕೋಡಿನ ಲೆಕ್ಕ ಮಾಡಲು ಮೊದಲ ಸ್ವಲ್ಪ ತಡಿಯಾರಿ. ಹೌದು ಕೋಡಿನ ಲೆಕ್ಕ ಮಾಡಲು ಮೊದಲ ಸ್ವಲ್ಪ ತಡಿಯಾರಿ. ಹೇ ಕೋಡ ಕಿತ್ತ ಕೈಯಾಗ ಬಂತ ಪಾಲ ಉಳದ ಮಾರುತಿಯಾದ. ಆ ಮಾರುತೋಗಿ ಲಂಕ ಸುಟ್ಟನ ರಾವಣ ಐಶ್ವರ್ಯ. ಮಾಯದ ಸಮುದ್ರಕ್ಕೆ ಸಿಟುವೆ ಕಟ್ಟಿ ಹೋಗಿದ್ದ ಹಾರಿ ಎಂತ ಮಾತ ನಿನಗ ಏನ ಗೊತ್ತ ಪೆಚ್ಚ ಗಣಪೇರೇ. ಆ ಪೀರಿ ಗಂಡ ಪೀರಪ್ಪನಪ್ಪಗ ಐದ ಗಂಡ ಮಕ್ಕಳ ಅವಂಗ ಎಂತ ಹೆಂಗಸರು ಅವನ ಬಡ್ಡ್ಯಾಗ ಸಾದಾ ಡೊಗ್ಯಾರಿ. ಹೌದು ಎಂತ ಹೆಂಗಸರು ಅವನ ಬಡ್ಡ್ಯಾಗ ಸಾದಾ ಡೊಗ್ಯಾರಿ. ಹೇ ಡೊಗ್ಗಿ ಡೊಗ್ಗಿ ಒಗ್ಗ ದೇವರ ಹಗ್ಗ ಬಿಟ್ಟಿಲ್ಲ ಇನ್ನ ಇವ್ರದು. ಆ ಹಗ್ಗ ಹರಿತು ಕೋಲ ಮುರಿತು ಕೋಲಂಗಾಡುದರೇ. ಕೋಲಿಗೆ ಕೋಲ ಅನ್ನೋದ್ರೊಳಗ ನಾಳಿಗೆ ಶೋಭನ ಹಾಡುದರಿ. ಇವರ ಗುಳ್ಳವ ನೋಡ ಜೋಕ್ಮಾರಾಗ ಜೋಡ ಮಾಡುದರಿ. ಆ ಗುಳ್ಳ ಒಂದ ಹರದರೇನ ಜೋಕ್ಮಾರಂದ ಮುರಿದ್ರೇನ ಒಲ್ಲ ಒಣಕಿಲಿನೆಲ್ಲ ಕೀಗೆ ಡಿಕ್ಕಿ ಹಾಸುದರಿ. ಹೌದು, ಒಲ್ಲ ಒಣಕಿಲಿನೆಲ್ಲ ಕೀಗೆ ಡಿಕ್ಕಿ ಹಾಸುದರಿ. ಆ ವರ್ಷಕ್ಕೊಮ್ಮೆ ದೇವಳಿಗೆ ಹಬ್ಬ ಕಡಕ ಉಣದುಲ್ರಿ ನಾಡ ಬರ್ಕ ಮಾಪಶಾಲಿ ಬೇಕು ಆಕಿ ಐದ ಸೇರ
ಆಯ್ದ ಸೇರ ಆಯ್ದ ಸೇರ ಆಯ್ದ ಸೇರ
ಬಾಳೆಹಣ್ಣ ಬೇಕು ಇನ್ನೂರ ಹದಿನಾರ.
ರಾಗಿಯ ಗಿಯ ಗೇಯ.
ಕೋಡ ಕಿತ್ತ ಕೈಯಾಗ ಬಂತ ಬಾಲ ಉಳದ ಮಾರುತಿ ಅದ.
ಹೌದು.
ಮಾರುತಿ ಹಂಗಿ ಲಂಕಾ ಸುಟ್ಟನ ರಾವಣ ಐಶ್ವರ್ಯ.
ಹಾ ಹಾ, ಮಾಯದ ಸಮುದ್ರಕ್ಕೆ ಸಿದುವೆ ಕಟ್ಟಿ ಹೋಗಿದ್ದ ಹಾರಿ.
ಸೀತೆ ಕಟ್ಟಿ ಹೋಗಿದ್ದ ಹಾರಿ ಇಂಥ ಮಾತು ನಿನಗೇನು ಗೊತ್ತಾ ಪಿಚ್ಚಗಣ ಪೇರಿ ಅಂತ ಹಾಡಕತ್ತೀರಿ.
ಹೌದ, ಕವಿ ಹೇಳ್ಯಾನ
ಹೌದೌದು.
ಅಂದ್ರ
ನಾವಲ್ಲಪ್ಪ.
ಕೋಡ ಕಿತ್ತ ಕೈಯಾಗ ಬಂತ ಕೋಡಿನ ಲೆಕ್ಕ ಮಾಡೋಣ ಮೊದಲ ಸ್ವಲ್ಪ ತಡೆಯೇರಿ ಅಂತಂದಿರಲ್ಲ ಮೊದಲ, ಅದಕ್ಕಿಂತ ಮೊದಲ ಅಂದ್ರೆ ಕೋಡ್ ಎಸ್ ತಮ್ಮ ಬಸವಣ್ಣಗ.
ಹೌದೌದು, ಬಸವಣ್ಣಗ ನಾವು ನೋಡ್ತೀವಿ, ಇಡೀ ಜಗ ನೋಡ್ತೀವಿ. ಬಸವಣ್ಣ ಯಾಡ ಕೊಡದಾವು.
ಅಂದ್ರ ಬಸವಣ್ಣಗೆ ಯಾಡಕ್ಕ ಕೋಡದ ಅಂತ ನೀವ್ ಹೇಳ್ತೀರಿ.
ಹೌದು,
ಮತ್ತೆ ಲೇಖ ಪ್ರಕಾರ ಹೋದ್ರ
ಎಂಟು ಅಕ್ಕಾವು,
ಎಂಟಕ್ಕವ ಏಳಕ್ಕವ,
ಎಂಟು ಎಂಟು ಅಕ್ಕ ಎಂಟು.
ಎಂಟು ಕೊಡಕ್ಕಾವ.
ಹಾ
ಹೌದಲ್ಲ?
ಹಾ ಹಾ,
ಅಂದ್ರ ಇನ್ನ ಆರ್ ಕೋಡಿ ಎಲ್ಲಿದಾವ
ಹೇಳ್ತಾರಲ್ಲ, ಬರ್ತಾರೆ ಹಿಂದ್ ಸೀರೆ ಉಟ್ಕೊಳ.
ಆ ಎಲ್ಲಿದಾವಂತ ಕೆಲಸ ಹಾಕಿದ್ ಬರ್ತೈತೆ ಎಲ್ಲ ಕೇಳ್ತಾಳಕಿ.
ಅಂದ್ರ ಸಂಸ್ಥೆ ಬಂದ್ ಕೇಳಕ ತಮ್ಮ ನಿನ್ನ.
ಹೌದು, ಆ ಉಳ್ದುದು ಆ ಉಳ್ದುದು ಆರು ಕೋಡ ಏನದಾವಲ್ಲ, ಅದ್ ಎಲ್ಲೆಲ್ಲಿದಾವು, ಯಾವ ಜಾಗದಾಗ ಅದಾವು ಬಂದ್ ಹೇಳ್ತಾವ ಬಾ ಶನ್ಯಾಕದ ಇದ್ದಾಸ್ರಿ.
ಅಂದ್ರ ಕೋಡಿನ ಹಾ ಹಾ ಹೌದು
ಹೌದು, ಬಂದ್ರ ಸೀದಾ ಹೇಳೋದಲ್ಲ, ನಿನ್ನೆ ಆದ್ರೂ ಹೇಳ್ತ ನಿನಗ.
ಹೌದು
ಹೌದೌದು,
ಬಂದದ್ದಷ್ಟ ಸೀದಾ ಹೇಳ, ಬರ್ಲಾರ್ದ ಸುಮ್ಮ ಹೇಳಿ ಕೆಡ್ಸಾಕ್ ಹೋಗ್ಬೇಡ ಅದನ್ನ.
ಕೆಡಸಬೇಡ.
ಹೌದು
ಯಾವಾರ ಕೆಡಬಾರ್ದು ಯಾವ್ದು ಆಗ್ಲಿ.
ಹೌದು.
ಉಣ್ಣಾಕ್ ಬಂತು ಊಟ ಮಾಡ, ಊಟ ಮಾಡಾಕ್ ಬರ್ಲಿಲ್ಲ ಅಂತ ಕೈ ಹಾಕಿ ಕಲ್ಸ್ಯಾಡಿ ಕೆಡ್ಸಾಕ್ ಹೋಗ್ಬೇಡ. ಉಣ್ಣಾಕ್ ಬಂತು ಸರಳ ಕೈ ಹಾಕಿ ಉಣ್ಣ,
ಯಾಕಂದ್ರೆ ನೀನು ಒಬ್ಬ ಕೆಲ್ಲ ಹೆಣ್ಣು ಆಡೋರ್ ಚೀಟ ಹೆಂಗದ ಗೊತ್ತ, ನಾವು ಕುಡಿಯಾಕ ಬರ್ಲಿಕ್ಕೆ ಉಳಿಸಿ ಬಿಡುದು.
ಉಳಿಸಿ ಹೋಗ್ಬಿಡುದು. ಹಂಗ ಬೇಡ.
ಹೌದು,
ಮಂಗ ನಾಗೇಶ್ ಹೆಂಗಸಾಗ ಒಂದೇ ಲಿಂಗ ಐತೆ ಅಂತ ಕೇಳಿಲ್ಲ ನೀವು.
ಹಾ ಹಾ,
ಯಾಕೆ ಒಂದೇ ಲಿಂಗ ನೋಡಿ ನೀ ಕೆದಿ ಮ್ಯಾಗ ನೀ ಯಾ ಹುಚ್ಚಿ, ಯಾರ್ ಲಿಂಗ ಅದಾವ?
ಏನಪ್ಪ ನನಗ್ ಗೊತ್ತಿಲ್ಲ ಅದು. ಯಾರ್ ಲಿಂಗದಾವು?
ಹೌದು,
ಹಾ ಹಾ
ಏನು ನೋಡಿ ಯಾರು
ಈಕಿ ಈಕಿಗೆ ಯಾರ್ ಲಿಂಗ ಅದಾವ?
ಹಾ ಹಾ,
ಇವ್ರ ಒಬ್ಬ ಆಕಿಗೆ ಮೂರ್ ಲಿಂಗ ಅದಾವ. ನೀ ಅಲ್ಲಿ ಮಟ್ಟ ಹೋಗಿಲ್ಲ, ನೋಡೇ ಇಲ್ಲ ನೀ.
ಇವ್ರು ಒಬ್ಬಾಕಿ ಮೂರ್ ಲಿಂಗದಾವು.
ಹಾ ಹಾ ಈಕಿಗೆ ಎರಡದಾವ ನೀ ಹೇಳಕತ್ತಿಲ್ಲ, ಮಂಗನಾಗೇಶಿಗೆ ಒಂದೇ ಲಿಂಗ ಐತಿ ಅಂತ ನೀ ಹೇಳ್ತಿ ಹೌದಲ್ಲ?
ಹೌದು. ಹಾ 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 ಹಾ
ಕವಿ ಮಾಡಿ ಕೊಟ್ಟಾನ ಅದನ್ನ ಕವಿನ ಹೇಳ್ಯಾನ ನನ್ನ ಮುಂದೆ. ಈಕಿಗೆ ಎರಡ್ ಲಿಂಗ ಅದಾವ, ಇವ್ರು ಒಬ್ಬ ಆಕಿಗೆ ಮೂರ್ ಲಿಂಗ ಅದಾವ ಅಂತ ಹೇಳ್ಯಾನ.
ಹೌದ್.
ಯಾರಿಗೆದಾವು?
ಆಕಿ ಹೇಳ್ತಾಳ ನನ್ ಕೇಳವ ನೀ ಹೆಗ್ಗ ಮರ ನನಗೇನ್ ಗೊತ್ತು,
ಹೌದು. ಅಂದ್ರೆ ನೀವೇ ಹೇಳಾಗ್ತಿಲ್ಲ, ಮಾಕಿ ನೀವೇ ನಿಂತಿರಲ್ಲ, ನಿಮ್ನ ಕೇಳ್ಬೇಕು.
ನಾನ್ ನಿಮ್ ಕಂಬದಲ್ಲಿ ಕಡ್ಡಿ ಹಾಕವ ಅಷ್ಟ ಹೇಳವಲ್ಲ, ಹೌದಿಲ್ಲ?
ಹಾ ಹಾ ಹೌದಲ್ಲ?
ಹಾ
ಅದಕ್ಕ ಇವ್ರ ಒಬ್ಬ ಆಕಿಗೆ ಮೂರ್ ಲಿಂಗ ಅದಾವ, ಸದಾ ಈಕಿಗೆ ಎರಡ್ ಲಿಂಗ ಅದಾವ.
ಹಾ ಹಾ ಹಾ
ಎರಡ್ ಲಿಂಗ ಜಗತ್ತಕ್ಕ ಪ್ರ ಪ್ರಚಾರ ಮಾಡ್ಯಾಳ, ಇಂತಲ್ಲಿದಾವ ಇಂತ ತಗೊಂತ ಎಲ್ಲದಕ್ಕೂ ವಾಪರ್ಸ್ಯಾಳ.
ಹೌದು. ವಾಪಸ್ ಹೇಳ
ಇನ್ನೊಂದು ಲಿಂಗ ನಿಮ್ಮ ವಾಪರ್ಸಿಲ್ಲ ಅಂದ್ರೆ ವಾಪರ್ಸ್ ಬೇಡ ಅಂತ ಯಾರ ಹೇಳಿದ್ರು ವಾಪರ್ಸಾಗ ನಿನ್ಗ ಸೌಡಾಗಿಲ್ಲ,
ನೋಡು ಏನ್ ಹೇಳ್ತಾ.
ಹೌದಿಲ್ಲ?
ಶಾನ್ಯಾರ್ದಾರಿ ಬರ್ತಾರ.
ಬೇಕಲ್ಲ.
ಹೌದು
ಬಸವಣ್ಣ ಕೋಡ್ ಕೆತ್ತ ಕೈಯಾಗ ಬಂತ ಅಂತ ಹೇಳ್ತಾರ, ಎಂಟು ಕೋಡದಾವ ಸದ್ಯಕ್ಕ ನೋಡಾಕ ಇಲ್ಲಿ ಗುಡ್ಯಾಗ ನೋಡಿ ಬಂದ್ವಿ, ನಿನ್ನೆ ನಾನು ನೀನು ಕೂಡ ನೋಡಿವು, ಜಗತ್ತ ನೋಡೈತಿ.
ಹೌದು. ಹಾ ಹಾ ಹೌದು. ಹಾ ಹಾ
ಎರಡ ಕೋಡ್ ಪೂಜೆ ಮಾಡ್ತಾರ, ನಾನು ಎರಡ ಕೋಡ್ ಪೂಜೆ ಮಾಡ್ತಾನ.
ಹೌದು.
ಇನ್ ಉಳ್ದದ್ದು ಆರ್ ಕೋಡ್ ಎಲ್ಲಿದಾವ ಶೇಕು ಮಸ್ತಾರ? ನಿನ್ನೆ ಹಂಗ ಇವತ್ತು ಹೋಗಂಗಿಲ್ಲ, ನಿನ್ನಿದ ಬೇರೆ ಇವತ್ತಿನ ಬೇರೆ.
ಹಾ ಹಾ ಹೌದು.
ಇವತ್ತು ಅಕ್ಕಿ ಕಾಳು ಹೋಗೋದು, ನೀನ್ ಬರೀ ಅಷ್ಟ ಅಷ್ಟ ಅಷ್ಟಾಚಾರ.
ಅರ್ಸನ ಆಟಾಚಾರು.
ಹೌದ್ ಹೌದು.
ಹಾ ಹಾ
ಇವತ್ತು ಸುರ್ಗಿ ನೀರ್ ಸುರಿ ಕ್ಯಾಶ್ ಅಕ್ಕಿ ಕಾಳು ಹೋಗದಾಗ ಮದಿ ಆಕತಿ, ಹಂಗ ಆಗಂಗಿಲ್ಲ ಮದಿ.
ಹೌದನಾ?
ನೋಡೋಣ ಇವತ್ತು ಯಾವಾಗ ಆಕತಿ.
ಹಾಲ ಮತದ ಕುರುಬರ ನಮ್ಮ ಕುಲಕ ಕಲಿಯಿಲ್ಲ ಕಡಿ ತನಕ ಕಂಬಳಿ ನಶಾಜಕ ಬುಣಾದಿಯ
ಯಾವಾರ ಯಾವಾರ ಯಾವಾರ
ಗೋರು ಪುತ್ರನೇ ಬಲ್ಲ ಇದ್ರ ಸಾರ.
ಗಿಯ ಗಿಯ ಗಿಯ.
ಹೇ ಮುಡ್ಡಲಗಿವಿಯ ಮುಡ್ಡಾಡ ಸೋಲ ಇಲ್ಲದ ಗೊಡ್ಡಾಡ. ಹೆಂಗ ಕೇಳ ನೋಡ ಕವಿ, ಮುಡ್ಡಲಗಿವಿಯ ಮುಡ್ಡಾಡ ಸೂಲ ಇಲ್ಲದ ಗೊಡ್ಡಾಡ.
ಹೆಂಗ ಕೇಳ್ಯಾನು?
ನಾನು
ಹೌದು.
ಹೌದು, ಅವ್ರ ಅವ್ರ ಅಂದದ ಕರೆ ಐತಿ.
ಹಾ ಯಾರ?
ಇವ್ರು ಯಾರು ಸೋಲಗೊಂಡಿಲ್ಲ, ಇವ್ರ ಅವಾರ ಮೂರು ಮಂದಿ.
ಹಾ
ಹಾ ಹಾ ಅದಕ್ಕ ಕೇಳ್ಯಾನ ನಾವು ಕವಿ ಅನ್ಸ ಹಂಗ ಸುಮ್ಮ ಕೇಳಾಕ್ ಬರಂಗಿಲ್ಲ.
ಹೌದು.
ಹೌದ್ ಹೌದು.
ಹಾ
ಇವ್ರ ಅವಾರ ಯಾರು ಸೋಲ್ಗೊಂಡಿಲ್ಲ, ಅದು ಆಡದ್ರ ಸೋಲ್ಗೊಂಡಿಲ್ಲ ಅಂತ ಹೇಳ್ಯಾರ ಇವ್ರ.
ಹಾ
ಯಾರ್ಯಾರು ಸೂಲ್ಗೊಂಡೆ ಅಲ್ಲ
ಹೇಳ್ತಾರ ಅವ್ರು ನಮ್ಮ ಅವಾರ ಇಂತ ಸೋಲ್ಗೊಂಡಿಲ್ಲಪ್ಪ ನಾವು.
ಹಂಗಲ್ರಿ, ಅವ್ರಿಗೆ ಹೇಳಕ್ ಬರೋದಿಲ್ಲ.
ಹಾ ಹಾ ಇವ್ರ ಅವು ನೋಡ್ ದ್ರೌಪದಿ ಐದ್ ಮಂದಿ ಗಂಡಿದ್ರು, ಆಕಿಗೆ ಸೋಲ್ಗೊಂಡಿಲ್ಲ, ಆಕಿ ಬಂಗ ಹಂಗದಾಳ.
ಹೌದು.
ಹಾ ಹಾ
ಅಂತ
ಆ ಲಕ್ಷ್ಮಿಗೂ ಹಾಗೆ ಇಲ್ಲ ಇಲ್ಲ.
ಹಾ
ದ್ರೌಪದಾಗ ಸೂಲ್ಗೊಂಡ್ರೆ ನಿಂತ ಯಾಕೆ ಬಂದಾಗ ದಡಗನ ಉಪ ಪಾಂಡವ್ರ ಅಲ್ಲ ಈ ಮಕ್ಳು ಅಂದಾಳ ಮತ್ ಬಂದ್ ದಡಗನ ಉಪ ಪಾಂಡವ್ರ
ಹಾ ಹಾ
ಇಲ್ಲ ಬಾಡಿಗೆ
ಆ ಯಾವಾರ ಬೇರೆ ಐತಿ.
ನಾವ್ ಒಪ್ಪುದಿಲ್ಲ ಅದಕ್ಕೆ.
ಹಾ ಹಾ
ಹಾ ದತ್ತಕ್ ಪುತ್ರ ಅವ್ರ ಐದು ಮಂದಿ ದತ್ತಕ್ ಪುತ್ರ ಅವ್ರ, ಅದನ್ನ ಅದಕ್ಕೆ ನಾವ್ ಒಪ್ಪುದಿಲ್ಲ.
ಹೌದು. ಹೌದಾ?
ಹಾ ಆಕಿ ಹೊಟ್ಟೆಲಿ ಹುಟ್ಟಿದ್ದು ಮಕ್ಳು ಕೇಳಕತ್ತನ್ನ, ಆಕಿ ಸೂಲುಗೊಂಡಿಲ್ಲ ಅಂತ ಹೇಳಿ ಲಕ್ಷ್ಮಿನೂ ಸೂಲುಗೊಂಡಿಲ್ಲ.
ಹಾ ಹಾ ಹೌದೌದು. ಹಾ ಹಾ
ಇನ್ನೂ ಬಹಳ ಮಂದಿ ಅದಾರ ನಿಮ್ಮ ಅವ್ವ ಸೂಲುಗೊಂಡದವ್ರ.
ಹಾ ಹಾ
ಅದನ್ನೆಲ್ಲ ಹೇಳ್ಕೊತ ಕೂತ್ಲು ಈಗ ಚಾಲು ಆಗೈತಿ.
ಹೌದು.
ನೋಡೋಣ ಮುಂದೆ ನೀ ಹೆಂಗ್ ಹೆಂಗ್ ಬರ್ತಿ ಹಂಗ ಹೆಂಗ್ ಬಾ. ಅದಕ್ಕೆ ಹೇಳ್ತಾರ ಪರ ಕವಿಗಾರ ಸೋಲಿಲ್ಲದ ಗೊಡ್ಡಾಡ ಅಂತ ಹೇಳಿ.
ಹಾ ಹಾ ಹೌದೌದು.
ಹಾ ನೋಡೋಣ ಏನಂತಾಳೋ.
ಹೇ ಮುಡ್ಡಲಗಿವಿಯ ಮುಡ್ಡಾಡ ಸೋಲ ಇಲ್ಲದ ಗೊಡ್ಡಾಡ, ಆ ಹುಲಗ ಬಣ್ಣದ ಹೋತಿನಗಿನ್ನ ಅಂತ ಸುದ್ದೈತಿ.
ಅದ ಗಿನ್ನಿಗಾಗಿ ಒಂಟಿ ಮಲಿ ಬಾಯಿಲೆ ಗುದ್ದೈತಿ, ಗುದ್ದಡಿ ಮತ್ತ ಬಿದ್ದ ಎದ್ದಿತ್ರಣ್ಣ ಎಂತದ ನೀವೈತಿ. ಆ ಎದ್ದ ದೇವರ ಎದ್ದಳಿ ಮತ್ತ ಬಿದ್ದ ದೇವರ ನೆನೆಸುವುದಾತು, ಮುದ್ದಲ ಮಲಗೋ ಹೊತ್ತ ಬಂದದ ಎಂತ ಪದ್ಧತಿ. ಹೇ ನಿದ್ದಿಗಣ್ಣಗ ಮಾನವರೆಲ್ಲ ಇದ್ದ ಆಸ್ತ ಖದರ ಕುಲ್ಲ, ಆ ಇರ್ಲಿಕ್ಕೆ ಜಾಗ ಇಲ್ಲದಂಗ ಆಯ್ತು, ಯಾರಿನ ಮಾಡೋದರಿ. ಮಾಡಿದ ಮಾಡಲಾರ್ದ ಕೂಲಿ ನಾವು ಯಾರಿಗೆ ಬೇಡುದರಿ, ಬೇಡುದು ಕಲಿಗೆ ಕರೆ ಮೊದಲ ಬರ್ಲಿ ಪದ ಹಾಡುದರಿ.
ಮೊದಲ ಬರ್ಲೆ ಪದ ಹಾಡದರೇ.
ಹಾಡಿದವಂಗ ಹಾದಿ ಸಿಕ್ಕಿಲ್ಲ, ಓದಿದವಂಗ ಓಣಿ ಸಿಕ್ಕಿಲ್ಲ, ಓದಿ ಕೆಟ್ಟ ಕೋಚಿ ಬಟ್ಟಗ ಬಾಳ ಕಾಡುದರಿ. ಹೌದು, ಓದಿ ಕೆಟ್ಟ ಕೋಚಿ ಭಟ್ಟಗ ಬಾಳ ಕಾಡುದರಿ. ಹೇ ಭಾಗಿಸಿದವಂಗ ಬಗಾಕಾರ, ಬಾಗದಿದ್ರ ಗುಣಾಕಾರ, ಆ ವಜ ಬಾಕಿ ಆಗಿ ಋಣ ಎಂದ ತೀರುದರಿ. ಹಿಂಗ ಕುಂಡಲೆ ಚಿಹ್ನೆ ಇಟ್ಕೊಂತ ಹೋದರ ಸಂಖ್ಯೆ ಮೀರುದರಿ, ಬಡ್ಡಿ ಕೊಡುದ್ರೊಳಗ ಖಜಾನೆ ಕಾಸ ಕೈ ಬಿಟ್ಟ ಜಾರುದರಿ. ಜಾರಿ ಜರದ ಹೋದ ಹಣ ತಿರುಗಿ ಎಂದು ಬರುದುಲರನ್ನ, ಹಣ ಇಲ್ಲವನು ಹೆಣ ಬಿದ್ದು ಹೊಲಸನಾರುದರಿ. ಹೌದು, ಹಣ ಇಲ್ಲದವನು ಹೆಣ ಬಿದ್ದು ಹೊಲಸನಾರುದರಿ. ಹಣ ಇಲ್ಲದವನು ಹೆಣ ಬಿದ್ದ ಹೊಲಸನಾರುದ್ರ ಅನ್ಕೂಲ ಬಂದು ನೀ ಬ್ಯಾರೆ ಸೋಗಿ ಬಿಸಿ ಮತ್ತ ಅದ್ರ ಯಾವಾರ ಬ್ಯಾರೆ ಐತಿ.
ಹೌದು. ಹೌದು.
ಹಣ ಗಳಸಬೇಕ ಎಂತದ ನೋಡರಿ ನೀವ ತಿಳಿದ ತಿಳಿದ ಆಳದ ಉಳದ ಬಳಿರೋ
ಬಂಗಾರ ಬಂಗಾರ ಬಂಗಾರ.
ಬರೆದಾದ್ರ ಏನಾಯ್ತು ಶೃಂಗಾರ.
ಗಿಯ ಗಿಯ ಗಿಯ.
ಎಂತಾದ ಗಳಿಸ್ಬೇಕಂತ ಕೇಳ ನಿನ್ನ ಕವಿ.
ಹಾ ಹಾ
ಹೌದು.
ಇಲ್ಲಿ ಮಾತು ಹೇಳ್ಯಾನ ನೋಡ.
ಹಾ ಹಣ ಗಳಿಸಿ.
ಹಣ ಗಳಿಸಿದ್ರ ಬೆಂಕ್ಯಾಗ ಸೂಡಬಾರ್ದು, ನೀರಾಗ ಕರಗಬಾರ್ದು, ಕಲರ ಒಯ್ಬಾರ್ದು, ಇದು ನಿಜ
ಇದು ನಿಜ ಸಾರ, ನಿಜ ಸಾರ, ನಿಜ ಸಾರ.
ಅಸಾರ ತಿಳೋಂಗ ಮುಕ್ತಿ ಇಲ್ಲ ದೂರ.
ರಾಗಿಯ ಗಿಯ ಗಿಯ.
ಏ ಹುಟ್ಟು ಕೂಡ ಕಣ್ಣ ಕೊಟ್ಟ ಅಂದವಾಡಿ ಗಂಡ ನಟ್ಟ ಆ ರಾಸುಟಿಸ್ವರಣ್ಣ ಪೀಠ ಉಳದಕ್ಕಿಂತಲ ಉದ್ದೈತಿ. ಶ್ರೇಷ್ಠ ಅನುಭವ ಗೈಬಿ ಶಾನ ಕವಿತಾ ಜ್ಞಾನಿಗೆ ಸಾಧ್ಯ ಐತಿ. ಕನಿಷ್ಠ ಮಂದ ಮತಿ ಜನನ ಮರಣ ಯಾರಿಗೆ ಹಿಂಗೈತಿ.
ಮರಣ ಯಾರಿಗೆ ಹಿಂಗೈತಿ?
ಆ ಎದ್ದ ದೇವರ ಎದ್ದಲಿ ಮರ್ತ ಬಿದ್ದ ದೇವರ ನೆನೆಸೋದಾತು ಮುದ್ದಲ ಮಲಗು ಹೊತ್ತ ಬಂದದ ಎಂತ ಪದ್ಧತಿ. ಆ ಯಾಕ ಬಂದೆ?